ಗಂಗಾವತಿ ನಗರದ ನಗರೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಈ ಹಿಂದೆ ಗಂಗಾವತಿ ಆರ್ಯವೈಶ್ಯ ಸಮಾಜದ ಸ್ವಯಂ ಘೋಷಿತ ಅಧ್ಯಕ್ಷರಾಗಿದ್ದ ಶ್ರೀಮತಿ ರೂಪಾರಾಣಿ ಅವರು ರವಿವಾರದಂದು ಸಭೆ ನಡೆಸಿ ಸಮಾಜದ ಉಳಿದ ಪದಾಧಿಕಾರಿಗಳ ನೇಮಕವನ್ನು ಪೂರ್ಣಗೊಳಿಸಿದರು. ಹಲವು ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಗಂಗಾವತಿ ಆರ್ಯವೈಶ್ಯ ಸಮಾಜದ ವಿವಾದಕ್ಕೆ ರೂಪಾರಾಣಿ ಅವರು ಉಳಿದ ಪದಾಧಿಕಾರಿಗಳ ನೇಮಕ ಮಾಡುವುದರ ಮೂಲಕ ತೆರೆ ಎಳೆದರು. ಉಪಾಧ್ಯಕ್ಷರಾಗಿ ಸುರೇಶ್ ಶೆಟ್ಟಿ, ಕಾರ್ಯದರ್ಶಿಯಾಗಿ ಈಶ್ವರ್ ಶೆಟ್ಟಿ, ಸಹ ಕಾರ್ಯದರ್ಶಿಯಾಗಿ ಮಾರುತಿ ಪ್ರಸಾದ್ ಶೆಟ್ಟಿ, ಗೋಪಾಲ ಶೆಟ್ಟಿ ಪಾನಗಂಟೆ ಉಳಿದಂತೆ ನಿರ್ದೇಶಕರುಗಳ ನೇಮಕ ಮಾಡಿದರು. ಇದೇ ಸಂದರ್ಭದಲ್ಲಿ ಗೌರವ ಸಲಹೆಗಾರರಾಗಿ ರಾಮಚಂದ್ರ ಶೆಟ್ಟಿ, ಹನುಮಂತಯ್ಯ ಶೆಟ್ಟಿ ಹಾಗೂ ಗೋಪಾಲ ಶೆಟ್ಟಿ ನೇಮಕವಾದರು. ಹಾಗೆ ವಾಸವಿ ಯುವಜನ ಸಂಘದ ಅಧ್ಯಕ್ಷರಾಗಿ ಪಾನಗಂಟಿ ಪ್ರಸಾದ್ ಶೆಟ್ಟಿ ಸೇರಿದಂತೆ 6 ಸದಸ್ಯರು ಕಾರ್ಯದರ್ಶಿಗಳಾಗಿ ನೇಮಕಗೊಂಡರು. ಈ ಸಂದರ್ಭದಲ್ಲಿ ನೂತನ ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಶೆಟ್ಟಿ ಸೇರಿದಂತೆ ಇತರರು ಮಾತನಾಡಿದರು. ಸಮಾಜದ ಬಾಂಧವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Sharanappa, NKS TV4 news, Gangavathi.
ಇಂದು ನಾವೆಲ್ಲರೂ ಸಭೆ ಸೇರಿ ರೂಪಾರಾಣಕ್ಕವ್ರನ್ನ ಅಧ್ಯಕ್ಷನ ಮಾಡಿದ್ವಿ. ತದನಂತರ ಈಗ ನಾವು ಅವರಿಗೆ ಬೆನ್ನೆಲುಬಾಗಿ ಅವರ ಕಾರ್ಯಗಳಲ್ಲಿ ನಾವು ಕೂಡ ಸಕ್ರಿಯವಾಗಿ ಪಾಲ್ಗೊಂಡು ಒಂದು ಸ್ಥಾನವನ್ನು ಪಡ್ಕೊಂಡಿದ್ದೀವಿ. ಆ ಸ್ಥಾನ ಕೇವಲ ನಾವಿವತ್ತೇನೋ ಖುಷಿ ಪಡ್ತೀವಿ, ಖುಷಿ ಪಡುವಂಥ ಸ್ಥಾನ ಅಲ್ಲ. ಇದರಿಂದ ನಮಗೆ ಹಾರ ಹಾಕಿರೋದು ಜವಾಬ್ದಾರಿ. 400 ಮನೆಯು 400 ಹೂವು ಇದ್ದಂಗೆ ಇವು. ಅವರ ಭಾರವನ್ನು ನಾವು ಹೊತ್ಕೊಂಡಿವಿ ಅನ್ನೋ ದೃಷ್ಟಿಯಲ್ಲಿ ನಾವು ಕೆಲಸ ನಿರ್ವಹಿಸಬೇಕಾಗ್ತದೆ. ನಾವು ಈ ಸೀಸ ವಿರೋಧ ಪಕ್ಷನೋ ಅಥವಾ ಏನೋ ಒಂದು ಆಡಳಿತದಲ್ಲಿ ಇಲ್ಲದೇ ನಾವು ಏನೇನೋ ಮಾತಾಡ್ತಿದ್ವಿ. ಇವತ್ತು ನಾವು ಆಡಳಿತದ ಬಂದಾಗ ನಮ್ಮ ಕಾರ್ಯವೈಖರಿ, ನನ್ನ ಮಾತು, ನಮ್ಮ ಸಭ್ಯತೆ ಎಲ್ಲವೂ ಬದಲಾವಣೆ ಆಗಬೇಕಾಗುತ್ತೆ. ಇದು ನಿಸರ್ಗದ ನಿಯಮ. ನಾನು ಹೆಂಗೆ ವಸಂತ ಕಾಲ ಆ ಕಾಲ ಬಾದಂಗಲ್ಲ, ಅದು ಪರಿಸರ ಹೆಂಗೆ ಬದಲಾವಣೆ ಆಗುತ್ತೋ ಅದೇ ಥರನೂ ನಾನು ಯಾವ ಸ್ಥಾನದಾಗಿದ್ದೆ ಅವಾಗ ಏನೋ ಮಾತಾಡಿರ್ಬೋದು. ಈ ಸ್ಥಾನದಾಗ ನಾನು ಮಾತಾಡಿದರೆ ಅದಕ್ಕೆ ನಾನು ಪುರಾವೆಗಳು ಕೊಡಬೇಕಾಗತ್ತೆ, ಅದಕ್ಕಾಗಿ ಸಾಕ್ಷಿಗಳು ಕೊಡಬೇಕಾಗತ್ತೆ. ಸಮಾಜ ನಮ್ಮನ್ನು ನಿಂತು ಕೇಳುತ್ತೆ. ನಾನು ಅದ್ರಾಗ ಇಲ್ಲದೇ ಇದ್ದಾಗ ನಾನು ಏನು ಮಾತಾಡಿದ್ರೂ ಸಾಕ್ಷಿ ಕೊಡೋ ಅವಶ್ಯಕತೆ ಇರಲ್ಲ. ಆ ದೃಷ್ಟಿಯಲ್ಲಿ ನಾನು ಪ್ರಥಮವಾಗಿ ಕಾರ್ಯದರ್ಶಿಯಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ತಾವೇನಾರ ಮಾತಾಡಿದರೆ ಬರೋದು ಅಧ್ಯಕ್ಷರಿಗೆ ಬರುತ್ತೆ. ಆ ಕಾರಣಕ್ಕೆ ನಮ್ಮ ಮಾತಿನಲ್ಲಿ ಇಡ್ತಾ ಇರಲಿ. ಎಲ್ಲಿ ಬೇಕಲ್ಲಿ ಏನೋ ಕೇಳ್ತಾರೆ, ಯಾವುದಕ್ಕೂ ಉತ್ತರ ಕೊಡಬೇಡಿ, ಬನ್ನಿ ಆಫೀಸ್ನಾಗ 6ರಿಂದ 8ಕ್ಕೆ ಅಧ್ಯಕ್ಷರಿರ್ತಾರೆ, ಅಲ್ಲಿ ಸಮಾಲೋಚನೆ ಮಾಡಿರಿ ಅಂತೇಳಿ. ಎರಡನೇದು, ಈ ಪದವಿಗಳು ಪದ ನಿಮಿತ್ತವಾಗಿರ್ತವೆ. ಕಾರ್ಯದರ್ಶಿ ಆಗಿರ್ಬೋದು, ಅಧ್ಯಕ್ಷ ಆಗ್ಬೋದು, ಸದಸ್ಯರಾಗಿರ್ಬೋದು. ಎಲ್ಲರನ್ನೂ ಅಧ್ಯಕ್ಷ ಮಾಡೋಕ್ಕಾಗಲ್ಲ, ಎಲ್ಲರನ್ನೂ ಕಾರ್ಯದರ್ಶಿ ಮಾಡೋಕ್ಕಾಗಲ್ಲ. ನಾವೆಲ್ಲರನ್ನೂ ಹೋರಾಟಕ್ಕೆ ಬಂದಂಥ ಎಲ್ಲರನ್ನೂ ನಾವು ಯಾವುದನ್ನ ಸ್ಥಾನಮಾನಗಳು ಕೊಡ್ಲಿಕ್ಕೆ ಆಗಲಿಕ್ಕಿಲ್ಲ. ಬಟ್ ಅವ್ರ ಸೇವೆ ಇರ್ತದಲ್ಲ, ಒಬ್ಬ ಸೇವೆ ಮಾಡೋರು ಅವರ ಸೇವೆ ಯಾವತ್ತೂ ಮರೆಯಲ್ಲ, ಸಮಾಜ ಯಾವತ್ತೂ ಮರೆದಿಲ್ಲ. ಸಮಾಜ ಇಂಡೈರೆಕ್ಟಾಗಿ ಭಾಳಷ್ಟು ಲಾಭವನ್ನು ಕೊಟ್ಟೇ ಕೊಟ್ಟಿದೆ. ಅದು ನನ್ನ ವೈಯಕ್ತಿಕ ಅನುಭವ ಕೂಡ ಆಗಿದೆ. ನಾವು ಯಾವಾಗಲೂ ಸತ್ಯಧರ್ಮ, ಅದು ಧರ್ಮದ ಮಾರ್ಗದಲ್ಲಿ ನಾವು ನಡೀತೀವೋ ಅಲ್ಲಿಯವರೆಗೂ ನಮಗೆ ಎಂದೂ ನಮ್ಮ ಹೆಸರಿಗೆ ಕಳಂಕ ಬರಲ್ಲ, ನಮ್ಮ ಯಾವತ್ತಿಗೂ ನಮ್ಮ ಹೆಸರಿಗೂ ಸಾವಿರಲ್ಲ. ಎಲ್ಲೋ ಕಳ್ಳಗೆ ಹಾಕ್ಸ್ಕೊಂಡ ತಕ್ಷಣ ನಾವು ಹೆಸರು ಗಳಿಸ್ತೀವಂತಲ್ಲ. ನಾವು ಯಾವ ಧರ್ಮದಲ್ಲಿ ನಡಿತೀವಿ, ಯಾವೊಂದು ಸತ್ಯದಲ್ಲಿ ನಡಿತೀವಿ, ಯಾವ ಸಂದರ್ಭದಲ್ಲಿ ನಾವು ಹೆಂಗೆ ಆ್ಯಕ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೇನೂ ಡಿಪೆಂಡೆಂಟ್ ಆಗಿರುತ್ತೆ. ಬಟ್ ಇದು ಸೂಕ್ತ ಕಾಲ. ಹಿಂದೇನಾಗಿದೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿದ್ದೇ ಇದೆ. ಆ ಗೊತ್ತಿರೋದನ್ನು ಮತ್ತೆ ಮರುಕಳಿಸಲಾರ್ದಂತಲೇ ನಾವು ವ್ಯವಸ್ಥಿತವಂತ ಸಮಾಜವನ್ನು ಕಟ್ಟಬೇಕಾಗಿದೆ. ಕಟ್ಟಬೇಕಾದ್ರೆ ಸಂಘರ್ಷಗಳು ಅವಶ್ಯಕತೆ ಇದೆ, ಆಗ ಆಗುತ್ತೆ. ಈಗ ಸ್ವತಂತ್ರ ಬರಬೇಕಾದ್ರೆ ಎಷ್ಟು ಸಂಘರ್ಷ ಆಯಿತೋ ಗೊತ್ತಿಲ್ಲ. ಅವೆಲ್ಲ ಮರೆತು ನಾವು ಹೊಸ ದಾರಿಗೆ ಹೋಗಬೇಕಾಗಿದೆ. ಪ್ರಪ್ರಥಮವಾಗಿ ನಮ್ಮ ಮುಂದಿರತಕ್ಕಂಥ ಒಂದು ಗುರಿ ಅಂದರೆ ಅಮ್ಮವರ ದೇವಸ್ಥಾನ. ಅದು ಎಲ್ಲರ ಬೇಡಿಕೆ ಆಗಿದೆ, ಎಲ್ಲ ಕಡೆಯಿಂದನೂ ನಮಗೆ ಅದಿರುತ್ತೆ. ಅದಕ್ಕೆ ನಾವು ಮೊದಲು ಗುರಿಯಾಗಿಟ್ಕೊಳ್ಳೋಣ, ಅದಕ್ಕೆ ಪೂರಕವಾಗಿ ಸಂಘಟನೆ ಮಾಡೋಣ. ಪೂರಕವಾಗಿ ಯಾಕೆ ಸಂಘಟನೆ ಏನಂದರೆ, ಆದಷ್ಟು ಸಂಘಟನೆ ನಮ್ಮ ಗಂಗಾವತಿಯಲ್ಲಿ ಕೊರತೆ ಆಗ್ತಾಯಿದೆ. ಯಾಕಂದರೆ ಹಲವಾರು ಕಾರಣಗಳಿರ್ಬೋದು. ಅವನ್ನ ನ್ಯೂನತೆಗಳ ಸರಿಪಡಿಸ್ಕೊಂಡು ಅವ್ರು ಮಾಡಿದಂಥ ಏನಿದಾವ ಅಥವಾ ಅವ್ರು ಹಂಗೆ ಮಾಡ್ಯಾರ ನಾವು ಹಂಗೆ ಮಾಡ್ತೀವಿ ಅನ್ನೋದಲ್ಲ, ನಮ್ಮ ದಾರಿನೇ ಬೇರೆ, ನಾವೇ ಡಿಫ್ರೆಂಟ್ ಅನ್ನೋದು ನಾವು ತೋರ್ಸೋಣ. ನಾವಿರೋದು ಅಲ್ಪ ದಿನಗಳೇ ಇರ್ಬೋದು, ನಮಗೆ ಮತ್ತೆ ಆಯುಷ್ಯ ಸಿಗ್ಬೋದು. ನಾವು ಇರೋಷ್ಟು ದಿವಸ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೆಯೋಣ, ನಾವು ಒಳ್ಳೆಯ ಒಂದು ಸಮಾಜವನ್ನು ಕಟ್ಟೋಣ, ಒಳ್ಳೆಯ ಸಂಘಟನೆ ಕಟ್ಟೋಣ, ಸಂಘಟನೆಗೆ ಪೂರಕವಾದಂಥ ಕಾರ್ಯಕ್ರಮಗಳು ರೂಪಿಸೋಣ, ಸಂಘಟನೆ ಪೂರ್ತ ಹಿರಿಯರಿಗೆ ಗೌರವ ಕೊಡೋಣ. ಇದು ಒನ್ ಮ್ಯಾನ್ ಶೋ ಅಲ್ಲ, ಶೋ ಆಫ್ ಆಲ್ ಮ್ಯಾನ್ ಇದ್ದಂಗೆ. ನಮ್ದು ಯಾವುದೇ ಆಡಳಿತ ಇರಲಿ, ಪಾರದರ್ಶಕ ಇರಲಿ, ಯಾವುದೋ ಕದ್ದು ಮುಚ್ಚಿ ವ್ಯವಹಾರ ಇಲ್ಲ. ನಮ್ಮದು EC meeting ನಾವು ಆಗ್ತಿರ್ತವೆ. ಆ ಆಗಿರೋದು ಏನಾದರೂ ಇದ್ದು ಕೂಡ ನಾವು ಅಲ್ಲೇ ಅದನ್ನು ಸಮಾಪ್ತಗೊಳಿಸಿ ಆ ರೂಮ್ ಬಿಟ್ಟು ಹೊರಗೆ ಬಂದ ತಕ್ಷಣ ಆ ಸಮಾಜಕ್ಕೆ ಅದು ಅಲ್ಲಿಗೆ ಬಿಟ್ಟಿದ್ದದು ವಿಷಯಗಳು. ಆ ಒಂದು ವಿಷಯಗಳನ್ನು ಇದ್ದೇ ಇದ್ದರೆ ನಮ್ಮ ಭಾಳ ದಿನ ನಾವು ಒಳ್ಳೆಯ ಸ್ನೇಹಿತರಾಗಿ ಒಳ್ಳೆಯ ಇದರಿಂದ ನಾವು ಬಾಳ್ತೀವಿ. ಅದನ್ನೇ ಸಿಡಿಟ್ಕೊಂಡು ಬಂದು ಹೊರಗಡೆ ಮಾತಾಡಕತ್ತಿದ್ರೆ ನಮ್ಮದು ಭಾಳ ದಿವಸ ಉಳಿಯಲ್ಲ. ಹಾಗಾಗಿ ಸ್ಥಾನಗಳು ಸಿಗೋದು ಭಾಳ ವಿರಳ. ಸುಮಾರು 1500 2000 ಜನ ಇರ್ತಕ್ಕಂಥಲ್ಲಿ ನಾವು ಆಗಿರೋದು ಒಂದು 20-30 ಜನ. ಸುಮಾರು ಇನ್ನೂ 1300 ಜನ ನಮ್ಮನ್ನು ನೋಡ್ತಾ ಇರ್ತಾರೆ. ಅವ್ರು ಯಾವತ್ತೂ ನಮಗೆ ಬಳು ಮಾಡಿ ತೋರಿಸಿಡ್ಬಾರ್ದು, ನಿಮ್ಮ ನಿರ್ದೇಶಕ ಹಂಗೆ ಮಾಡೋಣ ಅಂತ ಅನ್ಬಾರ್ದು. ಅದಕ್ಕೆ ಉತ್ತರ ಕೊಡೋ ಜವಾಬ್ದಾರಿ ಕಾರ್ಯಕಾರಿ ಮಂಡಳಿದಿರುತ್ತೆ. ಆ ಕಾರಣ ಯಾರು ಏನೇ ಡಿಸಿಷನ್ ತೊಗೊಳ್ರಿ, ಅಧ್ಯಕ್ಷ ಮುಂದೆ ಬರ್ರಿ, ಅಧ್ಯಕ್ಷ ಮುಂದೆ ಡಿಸಿಷನ್ ತೊಗೊಳ್ಳೋಣ. ಇಲ್ಲೆಲ್ಲರೂ ಸಮಾನರೇ, ಎಲ್ಲ ವಿಷಯಗಳಲ್ಲೂ ಎಲ್ಲರೂ ಸಮಾನರೇ. ಯುವಜನ ಸಂಘ ಇವತ್ತೇನು ಇದಾಗಿದೆ, ಅವರು ಎಲ್ಲರನ್ನೂ ಹಿಂದಿರ್ತಕ್ಕಂಥ ಯುವಜನ ಸಂಘನೂ ಕೂಡ ಕನ್ಸಿಡರ್ ಮಾಡಿ ಅವ್ರು ಯಾರು ಬರ್ತಾರೋ ಅವ್ರು ಹತ್ಕೊಂಡು ಒಂದು ಸಂಘಟಿತವಾದ ಸಂಘಟನೆ ಕಟ್ಟೋ ಜವಾಬ್ದಾರಿ ಯುವಜನ ಸಂಘದ ಮೇಲೆ ಭಾಳ ಇದೆ, ನಮಗಿಂತ ಜಾಸ್ತಿ ಇದೆ ಅಲ್ಲಿ.
ಯಾಕಂದರೆ ಅವರ ವಯಸ್ಸು 30ರಿಂದ 40ರೊಳಗಿರ್ತತೆ, ಅವ್ರ ವಿಚಾರಗಳೇ ಬೇರೆ ಇರ್ತಾವೆ. ಒಂದ್ಸರಿ ಯಾರೋ ತಲೆ ತುಂಬಿದ್ರೆ ಅದನ್ನೇ ಇರ್ತಾರೆ ಅವರು. ನ್ಯಾಯ ನೀತಿ ನೋಡೋಂಥ ಹುಡುಗರು ಇದ್ದಾರೆ, ಅವ್ರು ಏನು ಮಾಡ್ತಾರೆ. ಹಾಗಾಗಿ ಅವ್ರನ್ನ ಕನ್ವಿನ್ಸ್ ಮಾಡಿ ನೋಡ್ಕೊಂಡಂಥ ಜವಾಬ್ದಾರಿ ಭಾಳ ಇರುತ್ತೆ. ಅದು ಪ್ರಸಾದ್ಗೆ ಭಾಳ ಜವಾಬ್ದಾರಿ ಇದೆ, ನಮ್ಮೆಲ್ಲರಿಗಿಂತ ಜವಾಬ್ದಾರಿ ಅವ್ರದ್ದಿದೆ. ಅವರು ಕೂಡ ನಮ್ಮ ಜೊತೆಗೆ ಸಾಥ್ ಕೊಡ್ತಾರೆ. ಮತ್ತು ಮುಂದಿನ ದಿನಗಳಲ್ಲಿ ಏನು ಬದಲಾವಣೆ ಆಗಬೇಕು, ಇನ್ನು ಕೆಲವು ಯೋಜನೆಗಳಿರ್ತಾವೆ. ಕೆಲವರು ಯೋಚನೆ ನಾನಿದ್ದರೆ ಇದನ್ನು ಮಾಡ್ತಿದ್ದೆ ಅಂತೇಳಿ ಎಲ್ಲರ ಹಿರಿಯರ ಸಲಹೆಗಳನ್ನ ಸ್ವೀಕರಿಸೋಣ, ಎಲ್ಲಕ್ಕೊಂದು ಬುಕ್ಕಲ್ಲಿ ಬರೆಯೋಣ, ಬರುತ್ತೆ ನಾವು ಕಾರ್ಯಕಾರಿ ಸಮಿತಿಯಲ್ಲಿ ರಚಿಸಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕಾಗಿ ನಾವು ಏನು ಮಾಡ್ತೀವಿ ಅನ್ನೋದನ್ನು ಮಾರ್ಗದರ್ಶನ ನೀಡೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅವಕಾಶ.